ಶೈಕ್ಷಣಿಕ ವಿಷಯದಲ್ಲಿ ಸರ್ಕಾರ ಹೊಸ ರೂಲ್ಸನ್ನು ಮಾಡಿದೆ. ಅದೇನೆಂದರೆ, ಹಿಂದಿನ ರೂಲ್ಸ್ ಪ್ರಕಾರ ಏನಂದರೆ, ಮಕ್ಕಳನ್ನು ಸ್ಕೂಲಿಗೆ ಸೇರಿಸಬೇಕಾದ್ರೆ 6 ವರ್ಷ ಆಗಿರಬೇಕು, 6 ವರ್ಷ ದಾಟಿರಬೇಕು ಅಂತಿತ್ತು. ಈಗ ಅದನ್ನು 8 ವರ್ಷಕ್ಕೆ ವಿಸ್ತರಣೆ ಮಾಡಿದೆ. ಅಂದರೆ 8 ವರ್ಷವರೆಗೆ ನೀವು ಒಂದನೇ ಕ್ಲಾಸ್ಗೆ ಸೇರಿಸ್ಬೋದು. 8 ವರ್ಷ ದಾಟಿದರೆ ನೀವು ಒಂದನೇ ಕ್ಲಾಸಿಗೆ ಸೇರ್ಸೋಕ್ಕೆ ಆಗಲ್ಲ. 8ನೇ ವರ್ಷದ ಒಳಗೆ ನೀವು ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಬೇಕು. ಮುಂದಿನ 2025-26ನೇ ಸಾಲಿಗೆ ಈ ರೂಲ್ಸ್ ಅನ್ವಯ ಆಗುತ್ತೆ. ಹಾಗಾಗಿ ಇನ್ನು ಮುಂದೆ ನೀವು 8 ವರ್ಷದ ಒಳಗೆ ನಿಮ್ಮ ಮಕ್ಕಳನ್ನು ಸ್ಕೂಲಿಗೆ ಸೇರಿಸಿ. 6 ವರ್ಷ ಇತ್ತು, ಈಗ ಅದು 8 ವರ್ಷದ ಒಳಗಡೆ ಅಂತ ಮಾಡಿದ್ದಾರೆ. 6 ವರ್ಷ ಆದರೂ ಸೇರಿಸಬಹುದು, ಆದರೆ 8 ವರ್ಷ ದಾಟಿದರೆ ನೀವು ಒಂದನೇ ಕ್ಲಾಸಿಗೆ ಸೇರ್ಸೋಕ್ಕಾಗಲ್ಲ. ತುಂಬ ಮತ್ತೆ ಅದರ ರೂಲ್ಸ್ಗಳು ಬದಲಾವಣೆ ಆದರೂ ಆಗ್ಬೋದು. ಸದ್ಯಕ್ಕೆ ಶಿಕ್ಷಣ ಇಲಾಖೆ ಈ ರೂಲ್ಸನ್ನು ಜಾರಿಗೆ ಮಾಡಿದೆ. ಮುಂದಿನ ವರ್ಷದಿಂದ ಇದು ಜಾರಿಗೆ ಆಗುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಇರುವವರಿಗೆ ಇದನ್ನು ಶೇರ್ ಮಾಡಿ, ಆದಷ್ಟು ವಿಷಯಗಳು ಗೊತ್ತಾಗಲಿ. ಹಾಗಾಗಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you.